ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಹಲವಾರು ಕಾರಣಗಳಿಂದಾಗಿ ಪ್ರತಿನಿತ್ಯವೂ ಇದರ ಒಂದು ಗಾಸಿಪ್ಸ್ ಆಗಿರ್ಬೋದು, ರೂಮರ್ಸ್ ಆಗಿರ್ಬೋದು ಹರಡ್ತಾನೆ ಇತ್ತು. ಅದರಲ್ಲೂ ಕೂಡ sudeep ರವರು ಬಿಗ್ ಬಾಸ್ ಹನ್ನೊಂದು ಶುರುವಾಗಿನಿಂದಾಗ್ಲೂ ಕೂಡ ಅವರು ಒಂದು ರೀತಿ ಬೇಸರದ ವಾತಾವರಣದಲ್ಲಿ ಇದ್ರು. ಅವರು ಸ್ಟೇಜ್ ಮೇಲೆ ಹಿಂದಿನ ಹುರುಪು ಅವ್ರಿಗಿರ್ಲಿಲ್ಲ. ಹತ್ತು ಸೀಸನ್ಗಳನ್ನ ಏನ್ ಕಂಪ್ಲೀಟ್ ಮಾಡ್ಕೊಟ್ಟಿದ್ರು, ಆ ಒಂದು ಹುಮ್ಮಸ್ಸು, ಆ ಒಂದು ಆ, ಏನು ಕಾನ್ಫಿಡೆನ್ಸ್ ಆಗಿರ್ಬೋದು, ಆ ಒಂದು ಚೈತನ್ಯ ಅವ್ರಿಗೆ ಈಗ ಈ ಒಂದು ಸೀಸನ್ ನಲ್ಲಿ ಬಹಳಷ್ಟು ಜನ ಅವರಲ್ಲಿ ಕಾಣ್ಲಿಲ್ಲ. ಕಾರಣ ಬಿಗ್ ಬಾಸ್ ಶೋ ಇಂದ ಅವರಿಗೆ ಬೇಸರ ಆಗಿರೋದಂತೂ ನೂರಕ್ಕೆ ನೂರು ಆ ಕರೆಕ್ಟ್ ಆಗಿದೆ. ಯಾಕಂತಂದ್ರೆ ಅವ್ರಿಗೆ ಅವರ ಒಂದು ಸೂಚನೆಯನ್ನಾಗಿರ್ಬೋದು, ಅವ್ರದ್ದು ಕೊಡ್ತಿದ್ದಂತ ಒಂದಷ್ಟು ಟಿಪ್ಸ್ ನ ಶೋನ ಡೈರೆಕ್ಟರ್ ತೆಗೆದುಕೊಂಡಿಲ್ಲ. ಅವರು ಮುಂಬೈನವರಾಗಿದ್ದ ಕಾರಣ ಅವರದ್ದೇ ಆದಂತಹ ಒಂದು ರೀತಿನಲ್ಲಿ ಶೋನ ಡಿಸೈನ್ ಮಾಡಿದ್ರು. ಯಾವುದೇ ರೀತಿಯಾದಂತಹ sudeep ರವರ ಒಂದು ಟಿಪ್ಸ್ ಅನ್ನ ತಗೊಳ್ಳಿಲ್ಲ ಅನ್ನೋದು ಇವರ ಬೇಸರದ ಸಂಗತಿ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಕಡ್ಡಾಯವಾಗಿ ಕನ್ನಡವನ್ನ ಮಾತನಾಡಬೇಕು, ಬಳಸಬೇಕು ಅನ್ನೋ ಒಂದು ಸೂಚನೆ ಇತ್ತು. ಇದ್ರ ಬಗ್ಗೆಯೂ ಕೂಡ ಒಂದಷ್ಟು ವಿವಾದಗಳು ನಡೀತು. ಇದೀಗ sudeep ರವರು ಆ ಮುಂದಿನ ಸೀಸನ್ ಗಳನ್ನ ನಡೆಸ್ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಆ ಸೀಸನ್ ಹನ್ನೊಂದು ಏನಿದೆ ಅದರ ಮಧ್ಯದಲ್ಲೇ ಅವರಿಗೆ ಬೇಸರವೂ ಕೂಡ ಆಗಿತ್ತು. ಇದನ್ ಮಧ್ಯೆ ಅವ್ರಿಗೆ ಅವರ ತಾಯಿ ಕೂಡ ಮರಣ ಹೊಂದುತ್ತಾರೆ, ಇದರ ಬೇಜಾರು ಕೂಡ ಅವರಿಗಿತ್ತು. ಇದರೆಲ್ಲದರ ನಡುವೆ ಇದೀಗ ಬಿಗ್ ಬಾಸ್ ಶೋ ಫಿನಾಲೆಯ ಹಂತಕ್ಕೆ ಬಂದು ತಲುಪಿದೆ. ಆ ಇಪ್ಪತ್ತಾರು ಮತ್ತು ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೈದು ಇಪ್ಪತ್ತಾರ ಜನವರಿನಲ್ಲಿ ಈ ಒಂದು ಫಿನಾಲೆ ಪ್ರೋಗ್ರಾಮ್ ಅನ್ನ ಅರೇಂಜ್ ಮಾಡ್ಕೊಂಡಾಗಿದೆ ಈ ಒಂದು ತಂಡ. ಹಾಗೆ ಫಿನಾಲೆ ಕಂಟೆಸ್ಟೆಂಟ್ ಎಂಟು ಜನ ಸ್ಪರ್ಧಿಗಳಿದ್ದಾರೆ. ಅದರಲ್ಲಿ ರಜತ್ ಆಗಿರ್ಬೋದು, ಹಾಗೆ ಹನುಮಂತುರವರು, ಧನರಾಜ್ ರವರು ಹಾಗೂ ತ್ರಿವಿಕ್ರಮ್ ರವರು ಕಂಟೆಸ್ಟೆಂಟ್ ಆಗಿದ್ದಾರೆ. ಹಾಗೆ ಆ ಹೆಣ್ಣು ಮಕ್ಕಳು ಅಂತ ಬಂದಾಗ ಮೋಕ್ಷಿತಾರವರು, ಗೌತಮಿ ಜಾಧವ್, ಚೈತ್ರಾ ಕುಂದಾಪುರ ಹಾಗೂ ಭವ್ಯ, ಇವರು ಐದ್ ನಾಲ್ಕು ಜನ, ಒಟ್ಟಾರೆ ಎಂಟು ಜನ ಕಂಟೆಸ್ಟೆಂಟ್ ಬಿಗ್ ಬಾಸ್ ನ ಫೈನಲ್ ಗೆ ತಲುಪಿದ್ದಾರೆ. ಅಂದ್ರೆ ಇವರಲ್ಲಿ ಆರು ಜನರು ಮಾತ್ರ, ಐದು ಜನರು ಮಾತ್ರ ಫಿನಾಲೆಗೆ ಹೋಗ್ತಾರೆ. ಆ ಐದು ಜನರಿಗೋಸ್ಕರ ಟಿಕೆಟ್ ಅನ್ನ ಕೊಡೋದಿಕ್ಕಾಗಿ ಇದೀಗ ಒಂದು ಸಿನಿಮಾ ತಂಡ ಮನೆಯ ಒಳಗೆ ಹೋಗಿದೆ. ಸಿನಿಮಾ ತಂಡದ ನಾಯಕ ಮತ್ತು ನಾಯಕ ನಾಯಕ ನಟಿ ಆ ಅವರು ಚುಮಂತರ್ ಸಿನಿಮಾದ ನಾಯಕ ಹಾಗೂ ನಾಯಕ ನಟಿ sharan ಮತ್ತು adithiprabhudeva ಅವರ ಸಿನಿಮಾ ಜನವರಿ ಹತ್ತರಂದು, ಶುಕ್ರವಾರ ಹತ್ತರಂದು ಬಿಡುಗಡೆ ಆಗ್ತಾ ಇದೆ. ಹಾಗೆ ಆ ಒಂದು ಸಿನಿಮಾದ ಪ್ರಮೋಷನ್ಗೋಸ್ಕರ ಅವರು ಮನೆ ಒಳಗೆ ಹೋಗಿರ್ತಾರೆ. ಜೊತೆಗೆ ಫಿನಾಲೆ ಕಂಟೆಸ್ಟೆಂಟ್ಗೆ ಡೈರೆಕ್ಟ್ ಆಗಿ ಟಿಕೆಟ್ ಅನ್ನ ಕೊಡ್ತಾ ಇದ್ದಾರೆ ಇವರು. ಆ ಒಂದು ಟಾಸ್ಕ್ ಅನ್ನ ನೀಡಿದ್ದರ ಮೂಲಕ ಟಾಸ್ಕ್ ಅಲ್ಲಿ ಯಾರು ಅತಿ ಬೇಗ ವಿನ್ ಆಗ್ತಾರೆ ಅವ್ರಿಗೆ ಡೈರೆಕ್ಟ್ ಆಗಿ ಫಿನಾಲೆಗೆ ಹೋಗುವಂತಹ ಅವಕಾಶವನ್ನ ಈ ಒಂದು ಸಿನಿಮಾ ತಂಡ ಕೊಡ್ತಾ ಇದೆ. ಇವೆಲ್ಲದರ ನಡುವೆ ಬಿಗ್ ಬಾಸ್ ಮತ್ತೊಂದು ದೊಡ್ಡ ಕಂಟಕವನ್ನ ಎದುರಿಸಬೇಕಾಗಿದೆ. ಆ ಕಂಟಕ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಏನಿದೆ, ಏನವರು ಸೆಟ್ ಹಾಕಿದಾರಲ್ವಾ, ಬಿಗ್ ಬಾಸ್ ನ ಸೆಟ್ ಹಾಕಿದ್ದಾರೆ. ಇದು ಬಂದು ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ಒಂದು ಸೆಟ್ ಹಾಕಿರೋದು, ಮಾಳಿಗೊಂಡನಹಳ್ಳಿ ಗ್ರಾಮದಲ್ಲಿ. ಇದೀಗ ಮಾಳಿಗೊಂಡನಹಳ್ಳಿ ಒಂದು ಸದರಿ ಪಂಚಾಯತಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಒನ್ ಏನ್ ಬರುತ್ತೆ, ಇದು ವಾಣಿಜ್ಯ ವ್ಯಾಪಾರ ವಸತಿಯೇತರ ಲೈಸೆನ್ಸ್ ರದ್ದು ಮಾಡಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಅನ್ನ ರಾಘವೇಂದ್ರ ಆಚಾರ್ ಅನ್ನೋರು ಕೊಟ್ಟಿದ್ದಾರೆ. ಕಾರ್ಮಿಕ ಇಲಾಖೆ, ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಪರಿಸರ ನಿಯಂತ್ರಣ ಮಂಡಳಿಯಿಂದ ಬಿಗ್ ಬಾಸ್ ತಂಡ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ಪಡೆದುಕೊಳ್ಳದೆ ಈ ರೀತಿಯಾದಂತಹ ಸೆಟ್ ಅನ್ನ ಹಾಕಿದ್ದಾರೆ ಅಂತ ಹೇಳಿ ಇವರು ಈಗ ಏನು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ ರಾಘವೇಂದ್ರ ಆಚಾರ್ ಅವರು. ಹಾಗೂ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಬಿಗ್ ಬಾಸ್ ಶೋ ನಡೆಸೋದಕ್ಕೆ ಅನುಮತಿಯನ್ನ ನೀಡಿಲ್ಲ ಅಂತ ಹೇಳ್ತಾರೆ. ಇದೀಗ ಇದಕ್ಕೆ ಅಗತ್ಯ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಅಲ್ಲಿನ ಸಿಇಒ ಲತಾ ಕುಮಾರಿ ಅವರು ಆಜ್ಞೆಯನ್ನ ನೀಡಿದ್ದಾರೆ. ಅದು ಹಾಗೆ ನೋಟಿಸ್ ಕೂಡ ಹೋಗಿರುತ್ತೆ. ಇದೀಗ ಈ ರೀತಿಯಾದಂತಹ ಒಂದು ಸಂಕಷ್ಟವನ್ನ ಬಿಗ್ ಬಾಸ್ ತಂಡ ಎದುರಿಸಬೇಕಾಗಿದೆ. ಇನ್ನೇನು ಹತ್ತು ಹನ್ನೆರಡು ದಿನಗಳಲ್ಲಿ ಬಿಗ್ ಬಾಸ್ ನ ಒಂದು ಫೈನಲ್ ಶೋ ನಡಿಬೇಕಾಗಿತ್ತು. ಅಷ್ಟರಲ್ಲೇ ರಾಜ್ಯದ ದೊಡ್ಡ ರಿಯಾಲಿಟಿ ಶೋಗೆ ಒಂದು ಕುತ್ತು ಬಂದಿದೆ. ಕಾನೂನು ಪಾಲನೆ ಮಾಡಿರೋದು ಮಾಡದೆ ಬಿಗ್ ಬಾಸ್ ಶೋನ ನಡೆಸ್ತಿರುವುದು ಹಾಗೂ ಅನುಮತಿ ಪಡೆದ ಶೋ ಆರಂಭಿಸಿದ್ದು, ಈಗ ಜಮೀನಿನ ಎಲ್ಲಾ ಲೈಸೆನ್ಸ್ ಗಳನ್ನು ರದ್ದು ಮಾಡಲಾಗಿದೆ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಕೂಡಲೇ ಒಂದು ಪ್ರೋಗ್ರಾಮ್ ಅನ್ನ ಸ್ಥಗಿತಗೊಳಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹಾಗೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ, ಪ್ರೋಗ್ರಾಮ್ ಅನ್ನ ಸ್ಥಗಿತಗೊಳಿಸದೇ ಇದ್ರೆ ಬಿಗ್ ಬಾಸ್ ಮನೆಯ ಮುಂದೆ ಒಂದು ಹೋರಾಟವನ್ನ ಮಾಡಲಾಗುತ್ತೆ ಅಂತ ಹೇಳಿ ಕೂಡ ಇವರು ರಾಘವೇಂದ್ರ ಆಚಾರ್ ಅವರು ಹೇಳ್ತಾ ಇದ್ದಾರೆ. ಹಾಗೆ ಮತ್ತೋರ್ವ ದೂರುದಾರ ಭಾನುಪ್ರಕಾಶ್ ನೆಲಮಂಗಲದಲ್ಲಿ ಇವರು ಕೂಡ ಹೇಳಿದ್ದಾರೆ, ಈ ಒಂದು ಯಾವುದೇ ರೀತಿಯಾದಂತಹ ಪರ್ಮಿಷನ್ ತಗೊಳ್ಳದೆ ಈ ಒಂದು ರಿಯಾಲಿಟಿ ಶೋನ ನಡೆಸ್ತಾ ಇರೋದು ತಪ್ಪು, ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಬಿಗ್ ಬಾಸ್ ನ ಈ ಕಂಟಕವನ್ನ ಕಾನೂನಾತ್ಮಕವಾಗಿ ಅವರು ಸರಿಪಡಿಸ್ಕೊಳ್ಬೇಕಾಗಿದೆ. ಹಾಗೆ ಬಿಗ್ ಬಾಸ್ ನ ಫೈನಲಿಸ್ಟ್ ಗೆ ನಾವು ಶುಭ ಕೋರೋಣ. ಆ ಒಳ್ಳೆಯ ವ್ಯಕ್ತಿ ಹಾಗೂ ಒಳ್ಳೆಯ ಆಟಗಾರ ಗೆದ್ದು ಬರ್ಲಿ ಅಂತ ಶುಭ ಕೋರ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.